bjpಗೆ ಸರ್ಕಾರವನ್ನ ಕಟ್ಟಿಹಾಕಲು ಸಾಧ್ಯವೇ ಆಗಲ್ವಾ? ಸದನದಲ್ಲಿ ಯತ್ನಾಳ್ ಮತ್ತೆ ಒಂಟಿ ಹುಲಿನ? ಸರ್ಕಾರದ ಮುಂದೆ ವಿಪಕ್ಷಗಳ ಅಸ್ತ್ರಗಳೆಲ್ಲ ಪೀಸ್ ಪೀಸ್. ಇವತ್ತಿನಿಂದ ಒಟ್ಟು 10 ದಿನಗಳ ಕಾಲ belagavi ಯ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ನಡೆಯಲಿದೆ. ಈ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಭಾಗದ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಯಬೇಕಾಗಿದೆ. ಆದರೆ bjp ನಾಯಕರು ಮಾತ್ರ ತಮ್ಮ ಒಣ ಪ್ರತಿಷ್ಠೆ, ತಾವೇ ಹುಟ್ಟು ಹಾಕಿರೋ ಕೆಲ ಆರೋಪಗಳನ್ನೇ ಮುಂದಿಟ್ಟುಕೊಂಡು ಸರ್ಕಾರದ ವಿರುದ್ಧ ಮುಗಿಬೀಳೋಕೆ ಸಜ್ಜಾಗಿದ್ದಾರೆ. ಆದ್ರೆ ವಿಪಕ್ಷಗಳ ಎಲ್ಲ ಅಸ್ತ್ರಗಳನ್ನ ಪುಡಿಗಟ್ಟೋಕೆ ಸರ್ಕಾರದ ಸಚಿವರು ಮತ್ತು ಶಾಸಕರು ಸರ್ವ ರೀತಿಯಲ್ಲೂ ಸಜ್ಜಾಗಿದ್ದಾರೆ. ಹಾಗಾದ್ರೆ belagavi ಅಧಿವೇಶನದಲ್ಲಿ bjp ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತೆ ಒಂಟಿ ಹುಲಿಯಾಗಿ ಅಬ್ಬರಿಸಲು ಯತ್ನಿಸುತ್ತಿದ್ದಾರೆ. ರಾಜ್ಯಾಧ್ಯಕ್ಷ ಬಿವೈ vijayendra ಒಂದು ಕಡೆ, ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತೊಂದು ಕಡೆ ಏಕಾಂಗಿಯಾಗಿ ತಮ್ಮ ತಮ್ಮ ವರ್ಚಸ್ಸನ್ನು ವೃದ್ಧಿಸಿಕೊಳ್ಳಲು ಹೊಡೆದಾಡ್ತಾರ. bjpಯಲ್ಲಿನ ಈ ಬಣಜಗಳವನ್ನೇ ಎನ್ಕ್ಯಾಶ್ ಮಾಡಿಕೊಂಡು congress ವಿಪಕ್ಷಗಳ ಅಸ್ತ್ರಗಳನ್ನ ಕುಟ್ಟಿ ಕೆಡವುತ್ತಾ. ಅಷ್ಟಕ್ಕೂ bjp ಬತ್ತಳಿಕೆಯಲ್ಲಿರೋ ಆ ಅಸ್ತ್ರಗಳಾದ್ರೂ ಯಾವುವು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. bjp ಮತ್ತು ಜೆಡಿಎಸ್ ಬತ್ತಳಿಕೆಯಲ್ಲಿ ಒಂದಲ್ಲ ಎರಡಲ್ಲ ಹಲವು ಅಸ್ತ್ರಗಳಿವೆ. ಆದ್ರೆ ಅವ್ಯಾವುವು ಅಂತ ಪ್ರಬಲ ಅಸ್ತ್ರಗಳಲ್ಲ. ಯಾಕಂದ್ರೆ ರಾಜ್ಯ congress ಸರ್ಕಾರ ಅವುಗಳನ್ನ ಅತ್ಯಂತ ಸುಲಭವಾಗಿ ಸಲೀಸಾಗಿ ಪುಡಿಗಟ್ಟುತ್ತೆ. ಹಾಗಾದ್ರೆ ಯಾವುವು ಅಸ್ತ್ರಗಳು ಅಂದ್ರ? ನಂಬರ್ 1, muda ಅಸ್ತ್ರ. muda ನಿವೇಶನ ಹಂಚಿಕೆಯಲ್ಲಿ ಮುಖ್ಯಮಂತ್ರಿ siddaramaiah ನವರ ವಿರುದ್ಧವೇ ಎಫ್ಐಆರ್ ದಾಖಲಾಗಿದೆ. ಲೋಕಾಯುಕ್ತ ತನಿಖೆ ನಡೆಯುತ್ತಿದೆ. ಮತ್ತೊಂದು ಕಡೆ ಇಡಿ ಕೂಡ ಎಂಟ್ರಿ ಕೊಟ್ಟಿದೆ. ಈ ವಿಚಾರದ ಬಗ್ಗೆ ಧ್ವನಿ ಎತ್ತೋಕೆ ವಿಪಕ್ಷಗಳು ಸಜ್ಜಾಗಿವೆ. ಆದ್ರೆ ಈ ಪ್ರಕರಣ ತನಿಖಾ ಹಂತದಲ್ಲಿದ್ದು ಕೋರ್ಟ್ ಮುಂದಿದೆ. ಹೀಗಾಗಿ ಈ ಪ್ರಕರಣದ ಬಗ್ಗೆ ತನಿಖೆ ಮುಗಿಯುವವರೆಗೂ ಸರ್ಕಾರ ಉತ್ತರಿಸದೇ ಇರಲು ಸಜ್ಜಾಗಿದೆ. ಹಾಗೂ ಒಮ್ಮೆ bjp ನಾಯಕರು ಈ ಪ್ರಕರಣವನ್ನ ಮುಂದಿಟ್ಟುಕೊಂಡು ಟೀಕಿಸಲು ಮುಂದಾದರೆ muda ಪ್ರಕರಣದಲ್ಲಿ ಕಮಲದಳ ಪಕ್ಷಗಳ ನಾಯಕರು ಅಕ್ರಮವಾಗಿ ಪಡೆದುಕೊಂಡಿರುವ ಸೈಟುಗಳ ಪಟ್ಟಿಯನ್ನ ಸದನದ ಮುಂದಿಡುವ ಸಾಧ್ಯತೆ ಇದೆ. ಜೊತೆಗೆ ರಾಜ್ಯಪಾಲರು HDK ಸೇರಿದಂತೆ bjp ನಾಯಕರ ಪ್ರಕರಣಗಳನ್ನ ಪ್ರಾಸಿಕ್ಯೂಷನ್ಗೆ ಕೊಡೋಕೆ ಅದ್ಯಾಕೆ ಮೀನಮೇಷ ಎಣಿಸುತ್ತಿದ್ದಾರೆ ಅನ್ನೋದು ಕೂಡ ಸದನದಲ್ಲಿ ರಿಲೀಸ್ ಆಗೋ ಸಾಧ್ಯತೆ ಇದೆ. ನಂಬರ್ 2, valmiki ಹಗರಣ. valmiki ಹಗರಣದಲ್ಲಿ ಸಚಿವರೊಬ್ಬರ ತಲೆದಂಡವಾಗಿದೆ. ಸುಮಾರು 87 ಕೋಟಿ ರೂಪಾಯಿ ಅಕ್ರಮ ನಡೆದಿರೋದನ್ನ ಈ ಹಿಂದೆ siddaramaiah ಸದನದಲ್ಲಿ ಒಪ್ಪಿಕೊಂಡಿದ್ರು. ಹೀಗಾಗಿ ಈ ಪ್ರಕರಣವನ್ನ ಮುಂದಿಟ್ಟುಕೊಂಡು ಕಮಲದಳ ಪಕ್ಷಗಳು ಸರ್ಕಾರದ ಮೇಲೆ ಮುಗಿಬಿದ್ರೆ ಸರ್ಕಾರ ಈ ಪ್ರಕರಣದಲ್ಲಿ ಅಧಿಕಾರಿಗಳನ್ನ ಬುಟ್ಟು ಮಾಡೋ ಸಾಧ್ಯತೆ ಇದೆ. ಜೊತೆಗೆ ಅಷ್ಟು ಹಣವನ್ನ ರಿಕವರಿ ಮಾಡಿಕೊಂಡಿರೋ ಕ್ಲೀನ್ ಚಿಟ್ ಕೊಟ್ಟರು ಆಶ್ಚರ್ಯವಿಲ್ಲ. ಹೀಗಾಗಿ bjಪಿಯಾಗಿ ಅಸ್ತ್ರ ಕೂಡ ಸದನದಲ್ಲಿ ಫ್ಲಾಪ್ ಆಗೋ ಸಾಧ್ಯತೆ ಇದೆ. ನಂಬರ್ 3, waqf ಅಸ್ತ್ರ. waqf ಭೂಮಿ ವಿವಾದದಲ್ಲಿ ಹಿಂದೂ ಮುಸ್ಲಿಂ ವಿಷಯ ಬಂದಿರೋದ್ರಿಂದ bjಪಿಗರು ಇದನ್ನ ದೊಡ್ಡದ್ ಮಾಡ್ತಿದ್ದಾರೆ. ಹಾಗೆ ನೋಡಿದ್ರೆ ಇದು ಅಸಲಿಗೆ ವಿವಾದವೇ ಅಲ್ಲ. ಈ ಹಿಂದೆ bjp ಸರ್ಕಾರ ಇದ್ದಾಗಲೂ ರೈತರಿಗೆ ನೋಟಿಸ್ಗಳನ್ನ ಕೊಡಲಾಗಿದೆ. ಆಗ್ಲೂ 4567 ಮ್ಯೂಟೇಶನ್ಗಳು ಚೇಂಜ್ ಆಗಿವೆ ಅಂತೇಳಿ ಇತ್ತೀಚೆಗೆ ಸಚಿವ ಸಂತೋಷ್ ಲಾಡ್ ಹೇಳಿದ್ರು. ಹೀಗಾಗಿ waqf ವಿಚಾರದಲ್ಲಿ ವಿಪಕ್ಷಗಳ ಬೇಳೆ ಸದನದಲ್ಲಿ ಬೇಯಲ್ಲ ಎನ್ನಲಾಗ್ತಿದೆ.
ನಂಬರ್ 4, ಬಾಣಂತಿಯರ ಸರಣಿ ಸಾವು. ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು ಪ್ರಕರಣಗಳನ್ನು ಮುಂದಿಟ್ಟುಕೊಂಡು ಸರ್ಕಾರದ ಮೇಲೆ ತೀವ್ರ ಪ್ರಹಾರ ನಡೆಸಲು ದೋಸ್ತಿಗಳು ಸಜ್ಜಾಗಿದ್ದಾರೆ. ಬಳ್ಳಾರಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸಾವು, ಸರ್ಕಾರದ ವೈಫಲ್ಯ, ನಿರ್ಲಕ್ಷ್ಯದ ಮೂಲಕ ಸಚಿವ ದಿನೇಶ್ ಗುಂಡೂರಾವ್ ರಾಜೀನಾಮೆ ಹಾಗೂ ಪ್ರಕರಣದ ನ್ಯಾಯಾಂಗ ತನಿಖೆಗೆ ಒತ್ತಾಯ ಮಾಡಲು ಮುಂದಾಗಿದ್ದಾರೆ. ಆದ್ರೆ ಇದಕ್ಕೆ ಸಚಿವರ ತಲೆದಂಡವಾಗೋದು ಅನುಮಾನ. ಯಾಕಂದ್ರೆ ಈ ಹಿಂದೆ bjp ಸರ್ಕಾರ ಇದ್ದಾಗಲೂ ಚಾಮರಾಜನಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಸಿಗದೆ 36 ಮಂದಿ ವಿಲವಿಲ ಒದ್ದಾಡಿ ಜೀವ ಬಿಟ್ಟಿದ್ರು. ಆಗ ಸಚಿವರ ತಲೆದಂಡವಾಗಿರ್ಲಿಲ್ಲ. ಕೋವಿಡ್ ಉಪಕರಣಗಳ ಖರೀದಿಯಲ್ಲಿ ಅಕ್ರಮ ನಡೆದಿದೆ ಅನ್ನೋ ಆರೋಪ ಕೇಳಿ ಬಂದಾಗ್ಲೂ bjp ಸರ್ಕಾರದಲ್ಲಿ ಸಚಿವರ ತಲೆದಂಡವಾಗಿರ್ಲಿಲ್ಲ. ಹೀಗಾಗಿ ಬಳ್ಳಾರಿಯ ಬಾಣಂತಿಯರ ಸರಣಿ ಸಾವು ಪ್ರಕರಣದಲ್ಲೂ ಅಧಿಕಾರಿಗಳನ್ನ ಬಲಿಪಶು ಮಾಡಿ ಸರ್ಕಾರ ಸೇಫ್ ಆಗೋ ಸಾಧ್ಯತೆ ಇದೆ. ನಂಬರ್ 5, ಅಬಕಾರಿ ಸಚಿವರ ವಿರುದ್ಧ 700 ಕೋಟಿ ರೂಪಾಯಿ ಹಗರಣ. ಅಬಕಾರಿ ಇಲಾಖೆಯಲ್ಲಿನ 700 ಕೋಟಿ ರೂಪಾಯಿ ವಸೂಲಿ ಆರೋಪ ಪ್ರಕರಣವನ್ನು ಸದನದಲ್ಲಿ ಪ್ರಸ್ತಾಪಿಸಿ ಅಬಕಾರಿ ಸಚಿವರ ರಾಜೀನಾಮೆಗೆ ಒತ್ತಾಯಿಸಲು ವಿಪಕ್ಷಗಳು ಸಜ್ಜಾಗಿವೆ. ಆದ್ರೆ ಇದರಲ್ಲಿ ಅಂತ ಅಕ್ರಮ ನಡೆದಿಲ್ಲ ಅಂತೇಳಿ siddaramaiah ಸಮರ್ಥಿಸಿಕೊಂಡಿದ್ರು. ಈ ಪ್ರಕರಣ ಸದನದಲ್ಲಿ ಅದೇಗೆ ಸದ್ದು ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇವುಗಳ ಜೊತೆಗೆ ರೇಷನ್ ಕಾರ್ಡ್, ಬ್ರಾಂಡ್ ಬೆಂಗಳೂರು, ಅಭಿವೃದ್ಧಿ ಶೂನ್ಯ, ಲಾಂಡ್ ಆರ್ಡರ್, ಭ್ರಷ್ಟಾಚಾರ, ಅನುದಾನ, ಉತ್ತರ ಕರ್ನಾಟಕ ಕಡೆಗಣನೆ, ಅಭಿವೃದ್ಧಿ ಯೋಜನೆಗಳ ಕುಂಠಿತ, ಅನುದಾನ ಸ್ಥಗಿತ ಸೇರಿ ಇನ್ನೂ ಅನೇಕ ಅಸ್ತ್ರಗಳಿಂದ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ಳಲು ದೋಸ್ತಿ ಪಕ್ಷಗಳು ಸಜ್ಜಾಗಿವೆ. ಉಭಯ ಸದನಗಳಲ್ಲೂ ಒಗ್ಗಟ್ಟಿನ ಹೋರಾಟದ ಮೂಲಕ ಸರ್ಕಾರದ ಮೇಲೆ ಮುಗಿಬೀಳಲು ನಿರ್ಧರಿಸಿವೆ. ಆದ್ರೆ ಈಗಾಗಲೇ bjp ಒಡೆದು 3 ಬಣಗಳಾಗಿರೋದ್ರಿಂದ ಸರ್ಕಾರದ ಮೇಲೆ ಮುಗಿಬೀಳುವಾಗ ಒಗ್ಗಟ್ಟನ್ನ ಪ್ರದರ್ಶಿಸ್ತಾರಾ ಅನ್ನೋ ಅನುಮಾನ ಎದ್ದು ಕಾಣ್ತಿದೆ. ಇದಕ್ಕೆ ಪ್ರತಿಯಾಗಿ ಆಡಳಿತ ಪಕ್ಷದ ಬಳಿಯೂ ಬಲವಾದ ಪ್ರತ್ಯಾಸ್ತ್ರಗಳಿವೆ. ಕೇಂದ್ರ ಸರ್ಕಾರ ತನಿಖಾ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ಹಲವು ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಕುರ್ಚಿಯನ್ನೇ ಅಲುಗಾಡಿಸಿದಂತೆ ಕರ್ನಾಟಕದಲ್ಲೂ ಮಾಡುತ್ತಿದೆ ಎಂಬ ಪ್ರಬಲ ವಾದವಿದೆ. ಅದೇ ರೀತಿ ಕೋವಿಡ್ ನಿರ್ವಹಣೆ ಹೆಸರಿನಲ್ಲಿ 7,000 ಕೋಟಿಗೂ ಹೆಚ್ಚು ಮೊತ್ತದ ಖರೀದಿ ಹಗರಣದ ತನಿಖಾ ವರದಿಯಲ್ಲಿ bsyediyurappa, ಬಿ ಶ್ರೀರಾಮುಲು ಹೆಸರಿನ ಉಲ್ಲೇಖವಿದೆ. ಇನ್ನು bsyediyurappa ಕುಟುಂಬದ ವಿರುದ್ಧ ಬಿಡಿಎ ಹಗರಣ, bjp ಶಾಸಕ ಮುನಿರತ್ನ ವಿರುದ್ಧದ ಲೈಂಗಿಕ ದೌರ್ಜನ್ಯ ಪ್ರಕರಣಗಳನ್ನು ಮುಂದಿಟ್ಟುಕೊಂಡು ವಿಪಕ್ಷಗಳನ್ನ ಕಟ್ಟಿಹಾಕಲು ಆಡಳಿತಾರೂಢ ಪಕ್ಷ ಅಣಿಯಾಗಿದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ 137 ಶಾಸಕರ ಏಕತೆಯ ಬಲವೇ congress ಗೆ ವಿಪಕ್ಷಗಳನ್ನ ಎದುರಿಸುವ ಸಿಂಹ ಶಕ್ತಿಯಾಗುವ ಸಾಧ್ಯತೆ ಇದೆ. ಸದನದಲ್ಲಿ ಜೆಡಿಎಸ್ಗೆ ಬಲವೇ ಇಲ್ಲವಾಗಿದೆ. ಹೌದು ವೀಕ್ಷಕರೇ, ಎನ್ಡಿಎ ಭಾಗವಾಗಿರುವ ಜೆಡಿಎಸ್ನಲ್ಲೂ ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು ಅವರ ಬಗೆಗೆ ಹೆಚ್ಚಿನ ಒಲವಿಲ್ಲ. ಪಕ್ಷದ ನಾಯಕರಾಗಿ ಸದನದಲ್ಲಿ ಸರ್ಕಾರದ ಹುಳುಕು ಬಯಲಿಗೆಳೆಯುತ್ತಿದ್ದ HD Kumaraswamy ಕೇಂದ್ರ ಸಚಿವರಾದ ಮೇಲೆ ಶಾಸಕರಲ್ಲಿ ಒಗ್ಗಟ್ಟು ಕಾಣದಾಗಿದೆ. gt Devegowda, ಎಟಿ ಕೃಷ್ಣಪ್ಪ ಪಕ್ಷದ ಜೊತೆಗೆ ಅಂತರ ಕಾಯ್ದುಕೊಂಡಿದ್ದಾರೆ. ಸದನದಲ್ಲಿ ಅಬ್ಬರಿಸುವವರ ಸಂಖ್ಯೆಯೇ ಕಡಿಮೆ ಇದೆ. ಪ್ರತಿ ಮಾತಿಗೂ ಸದನದಲ್ಲಿ ಎದ್ದು ನಿಲ್ತಿದ್ದ HD Revanna ತಮ್ಮ ಕುಟುಂಬದ ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣದಿಂದಾಗಿ ಮಾತನ್ನೇ ಆಡದ ಸ್ಥಿತಿ ತಲುಪಿದ್ದಾರೆ. ಹೀಗಾಗಿ ವಿಪಕ್ಷಗಳ ದೌರ್ಬಲ್ಯವೇ ಆಡಳಿತ ಪಕ್ಷದ ಬಲವಾಗಿ ಪರಿವರ್ತನೆಯಾದಂತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.